Please subscribe, like and share.
Hi ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ವ್ಲಾಗ್. ಬೆಳಿಗ್ಗೆ ಅಡುಗೆ ಮನೆಗೆ ಬಂದಾಗ ಅಡುಗೆ ಮನೆ ಎಷ್ಟು ಕ್ಲೀನಾಗಿ ಶಾಂತತೆಯನ್ನು ಹೊಂದಿರುತ್ತೋ ಹಾಗೆ ನಮ್ಮ ಇಡೀ ದಿನ ಕೂಡ ಪ್ರಶಾಂತವಾಗಿರುತ್ತೆ. ಇವತ್ತು ಗುರುಪೂರ್ಣಿಮಾ ದಿನ ಮತ್ತು ಇದನ್ನು ವ್ಯಾಸ ಪೂರ್ಣಿಮಾ ಅಂತಲೂ ಕರೀತಾರೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಶುದ್ಧ ಹುಣ್ಣಿಮೆ ದಿನ. ಗುರು ವ್ಯಾಸರಾಜರು ಜನಿಸಿದರಿಂದ ಈ ದಿನವನ್ನು ವ್ಯಾಸ ಪೂರ್ಣಿಮಾ ಅಂತಲೂ ಕರೀತಾರೆ. ಇನ್ನು ಈ ದಿನವನ್ನು ತುಂಬ ವಿಶೇಷ ದಿನ ಅಂತಲೇ ಹೇಳ್ಬೋದು. ವಿಷ್ಣುವಿನ ಇನ್ನೊಂದು ರೂಪವೆಂದು ಗುರು ವ್ಯಾಸರಾಜರನ್ನು ಕರೆಯಲಾಗುತ್ತದೆ. ಇವರಲ್ಲಿ ಅತಿಯಾದ ಜ್ಞಾನ ಇತ್ತಂತೆ. ಇವರು ಹುಟ್ಟಿದ ತಕ್ಷಣ ಸರಸ್ವತಿ ನದಿ ತೀರಕ್ಕೆ ಹೋಗಿ ಧ್ಯಾನ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಇವರು ಭಗವದ್ಗೀತೆ, ಮಹಾಭಾರತವನ್ನು ಇನ್ನೂ ಹಲವಾರು ಗ್ರಂಥ ಸ್ತೋತ್ರವನ್ನು ಬರೆದಿದ್ದರಂತೆ. ಹೀಗಾಗಿ ಇವರು ಹುಟ್ಟಿದ ಈ ದಿನ ಅಂದರೆ ಗುರುಪೂರ್ಣಿಮೆಯ ದಿನ ಮಕ್ಕಳಿಗೆ ಜ್ಞಾನ ವೃದ್ಧಿಗೋಸ್ಕರ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಈ ದಿನ ಗುರುಗಳಿಗೆ ವಿಶೇಷವಾಗಿ ಸೇವೆ ಸಲ್ಲಿಸಿ ಮಕ್ಕಳ ಕೈಯಿಂದ ಅಥವಾ ಅಮ್ಮಂದಿರು ಅಂದರೆ ಮಕ್ಕಳು ಚಿಕ್ಕವರಿದ್ದರೆ ಆ ಪಾಪುವಿನ ಅಮ್ಮಂದಿರು ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಇವರೇ ರಚಿಸಿದ ಗಣೇಶ ಸ್ತುತಿಯಿಂದ ಆಯ್ಕೆ ಮಾಡಿದ ಈ ಸ್ತೋತ್ರವನ್ನು 11 ಬಾರಿ ಪಾರಾಯಣ ಮಾಡೋದ್ರಿಂದ ಮಕ್ಕಳಲ್ಲಿ ಅತಿ ಹೆಚ್ಚಿನ ಜ್ಞಾನ ವೃದ್ಧಿ ಆಗುತ್ತಂತೆ. ಆ ಗಣೇಶ ಸ್ತೋತ್ರ ಹೀಗಿದೆ ನೋಡಿ. ಪಾಶಾಂಕುಶಪುಪ ಕುಂಟಾದದಂತ ಚಂಚತ್ಕರ ಕ್ಲುಪ್ತ ವರಾಂ ಗುಳಿಕಂ ಪೀತಪ್ರಭುಂ ಕಲ್ಪತರು ರಥಸ್ಥಂ ವಾಜಾಮಿ ವೃತ್ತೋಪ ಪದಂ ಗಣೇಶಂ. ಈ ಒಂದು ಸ್ತೋತ್ರನ ನೀವು ನಿಮ್ಮ ಮನೆಯಲ್ಲಿ ದೇವರ ಮನೆ ಮುಂದೆ ಕೂತು, ದೇವರ ಕೋಣೆ ಮುಂದೆ ಕೂತು 11 ಬಾರಿ ನಿಮ್ಮ ಮಕ್ಕಳ ಕೈಯಿಂದ ಪಠಿಸಿದರೆ, ಅಂದರೆ ಅವ್ರ ಕೈಯಿಂದ ಏಳಿಸಿದ್ರೆ, 11 ಟೈಮ್ ಏಳಿಸಿದ್ರೆ ಮಕ್ಕಳ ಹೆಚ್ಚಿನ ಜ್ಞಾನ ವೃದ್ಧಿಯಾಗುತ್ತೆ. ಇಲ್ಲ ಅಂತಂದರೆ ಅಮ್ಮಂದಿರು ಕೂಡ ಹೇಳಿ ಮಕ್ಕಳಿಗೆ ಅದು ತಲುಪತ್ತೆ. ಇನ್ನು ಇವತ್ತು ಈ ಕೆಲಸ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುವುದು ಖಂಡಿತ. ಈ ದಿನ ಪರಿಹಾರ ಕೊಡ್ತಾ ಇರೋದು ಗುರುಗಳು ರಾಯರು. ರಾಯರ ಪವಾಡ ಅಂತಿದ್ದದಲ್ಲ, ರಾಯರನ್ನು ನಂಬೋ ಅವರ ಭಕ್ತರಿಗೆ ಮಾತ್ರ ಗೊತ್ತಿರುತ್ತೆ. ಖಂಡಿತವಾಗಿಯೂ ಶ್ರದ್ಧಾ ಭಕ್ತಿಯಿಂದ ಈ ಮೂರು ಕೆಲಸನ ಮಾಡಿದ ನೋಡಿ, ಯಾವುದೇ ತೊಂದರೆ ಇದ್ದರೂ ನಿವಾರಣೆ ಆಗುತ್ತೆ.
ಸ್ನಾನ ಮಾಡುವಾಗ ನೀರಿಗೆ ಚಿಟಿಕೆ ಅರಿಶಿನ ಹಾಕಿ ಸ್ನಾನ ಮಾಡಿ. ಇದರಿಂದ ಗುರು ಬಲ ಒಲಿದು ನಿಮ್ಮ ಏನಾದರೂ ತೊಂದರೆ ನಿಮ್ಮ ಜೀವನದಲ್ಲಿ ನಡೀತಾ ಇದ್ದರೆ ನಿವಾರಣೆ ಆಗುತ್ತೆ. ಹಾಗೂ ಹೊಸ್ತಿಗೆ ಸ್ವಲ್ಪ ಅರಿಶಿನ ಹಾಕಿ ನೀರಿಂದ ಒರೆಸ್ಕೊಂಡು ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಹೊರ ಪೂಜೆ ಹಾಕಿ ಹೂವೆಲ್ಲ ಹಾಕಿ ಪೂಜೆ ಮಾಡಿ. ಇನ್ನು ಈ ಗುರುಗಳ ಮಠಕ್ಕೆಲ್ಲ ಹೋಗಿ ತುಪ್ಪ ದೀಪ ಹಚ್ಚಿ, ಇಲ್ಲಾಂದರೆ ಇವತ್ತು ಮನೆಯಲ್ಲಿ ತುಪ್ಪ ದೀಪ ಹಚ್ಚಿ, ಇವತ್ತು ಕಡಲೆಕಾಯಿ ಬೆಲ್ಲನ ಭಕ್ತರಲ್ಲಿ ಹಂಚಿ, ರಾಯರ ಮಠದಲ್ಲಿ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಅದನ್ನು ಶಿರದ ಮೇಲೆ ಇರಿಸ್ಕೊಳ್ಳಿ, ನಿಮ್ಮ ತಲೆ ಮೇಲೆ ಅದನ್ನು ಇರಿಸ್ಕೊಳ್ಳಿ. ದೇವಸ್ಥಾನಗಳಿಗೆ ಹೋಗೋಕ್ಕಾಗಿಲ್ಲ ಅಂತಂದರೆ ಮನೇಲೇ ಕೂಡ ಅದನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ಇನ್ನು ಕಡಲೆಕಾಳು ಇರುತ್ತಲ್ವ, ಕಡಲೆಕಾಳನ್ನು 21 ಕಡಲೆಕಾಳು ಹಾಕಿ ಹಾರ ಮಾಡಿ ಸಾಯಿಬಾಬಾಗೆ ಇಲ್ಲ ಅಂತಂದರೆ ರಾಯರ ಫೋಟೋ ಇದ್ದರೆ ಅವ್ರಿಗೆ ಅರ್ಪಿಸಿ. ಅದನ್ನು ನಾಳೆ ಬೆಳಿಗ್ಗೆ ಕಸಕ್ಕೆ ಹಾಕಕ್ಕೆ ಹೋಗಬೇಡಿ, ಅದನ್ನು ನೀವು ಪ್ರಾಣಿಗಳಿಗೆ ಇಲ್ಲ ಅಂತಂದರೆ ಪಕ್ಷಿಗಳಿಗೆ ಆರಾಮಾಗಿ ಕೊಡ್ಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you so much.